ಹಾಯ್, ಎಲ್ಲೋ ನಮಸ್ಕಾರ. G T Y designer tailoring ಕ್ಲಾಸ್ಗೆ ಸ್ವಾಗತ. ಸಾರಿ, ನಾನು ತುಂಬ ದಿನದ ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಯಾರು ಯಾವ ಮೀಡಿಯಾ ವೀಡಿಯೋಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ವೀಡಿಯೋನ ಮಾಡಾಕ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ಅಂದರೆ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರು. ಏನಂತ ಅಂದರೆ, ಇಂಟರ್ಲಾಕ್ ಮಿಷಿನ್ ಬಗ್ಗೆ ನನಗೆ ಪೆಡ್ಲಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನನಗೆ ಡಿ ಕಮೆಂಟ್ ಮಾಡಿದರು. ಸೊ ಅವರಿಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಮತ್ತು ಬೇರೆಯವರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆಲ್ಲ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all. ನೋಡಿ, ಇದು ಓವರ್ ಇಂಟರ್ಲಾಕ್ ಮಿಷಿನ್ ಅಂತ. ಇಂಟರ್ಲಾಕ್ ಮಿಷಿನಲ್ಲಿ ನಾವು ಯಾವ ಥರ ಪೆಡ್ಲಿಂಗ್ ಮಾಡಬೇಕು ಅನ್ನೋದನ್ನು ನಿಮಗೆ ಸಂಪೂರ್ಣ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ದಾರನ ಯಾವ ಥರ ಹಾಕಬೇಕು, ಯಾವ ಥರ ಒಳಗೆ ದಾರ ಬರುತ್ತೆ ಅನ್ನೋದನ್ನು ನಿಮಗೆ ಸಂಪೂರ್ಣ ವಿಡಿಯೋನ ತೋರಿಸ್ಕೊಡ್ತೀನಿ. ಈಗ ನಾನು ಪೆಡ್ಲಿಂಗ್ನ ಯಾವ ಥರ ಮೂವ್ ಮಾಡಬೇಕು, ಈ ಮಿಷಿನಲ್ಲಿ ಯಾವ ಥರ ಪೆಡ್ಲಿಂಗ್ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ನೇದಾಗಿ ಈ ಪೆ ಈ ತಿರುಗ್ಸೋದಿದೆಯಲ್ಲ ಇದು ಮಿಷಿನಲ್ಲಿ, ಇದನ್ನು ನಾವು ಮಾಮೂಲಿ ಬೇರೆ ಮಿಷಿನಲ್ಲಿ ನಾವು ಈ ಥರ ನಮ್ಮ ಕಡೆ ತಿರ್ಸ್ಕೊತೀವಿ. ಇದರಲ್ಲಿ ಆ ರೀತಿ ಅಲ್ಲ, ಈ ಥರ ತಿರ್ಸ್ಕೋಬೇಕು. ನೋಡಿ, ಈ ಥರ ನಾವು ಹೊರಗಡೆ ನಾವು ಇದು ಬರೋ ಥರ ನಾವು ತಿರ್ಸ್ಕೋಬೇಕು. ನೋಡಿ, ಈ ಥರ ನಾವು ಪೆಡ್ಲಿಂಗ್ನ ತಿರ್ಸ್ಕೋಬೇಕು. ನೋಡಿ, ಈ ಥರ ತಿರ್ಸ್ಕೋಬೇಕು. ಸೇಮ್ ಆ್ಯಸ್ ಇದೇ ಥರನೇ ತುಳಿಬೇಕು. ಈ ಪೆಡ್ಲಿಂಗ್ ಮಾತ್ರ ಮಾತ್ರ ಉಲ್ಟಾದಲ್ಲಿ ತಿರುಗಿಸ್ಬೇಕು. ಇದು ಬೇರೆದ್ರ ಬೇರೆ ಮಿಷಿನಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಕಡೆ ತಿರುಗಿಸ್ಕೋಬೇಕು. ಸೊ ಹಾಗಾಗಿ ಈ ಮಿಷಿನಲ್ಲಿ ಆ ರೀತಿ ಮಾಡೋಂಗಿಲ್ಲ. ಇದರಲ್ಲಿ ನಾವು ಪೆಡ್ಲಿಂಗ್ನ ನಾವು ಉಲ್ಟಾನೇ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ. ಈಗ ಕಾಲಲ್ಲಿ ಯಾವ ರೀತಿ ಮೂವ್ಮೆಂಟ್ ಮಾಡೋದನ್ನು ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಾ ಪೆಡ್ಲಿಂಗ್ ಮಿಷಿನ್ನು ಪೆಡಲ್ ಯಾವ ಥರ ಬರುತ್ತೆ ಅಂತ. ನೋಡಿ, ಇದೇ ಥರನೇ ಪೆಡ್ಲಿಂಗ್ ಇರುತ್ತೆ. ಅದನ್ನು ಯಾವ ಥರ ತುಳಿಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡೋಣ. ನೋಡಿ, ಇದೇ ಸೇಮ್ ಇದೇ ಥರನೇ ನಾವು ಒಂದು ಕಾಲಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಪೆಡಲ್ನ ನಾವು ಆಪೋಸಿಟಲ್ಲೇ ತಿರುಗಿಸ್ಕೋಬೇಕು. ಹಿಂಗೆ ಆಪೋಸಿಟಲ್ಲೇ ತಿರುಗಿಸ್ಕೊಳ್ತಾ, ನೋಡಿ, ಆಪೋಸಿಟಲ್ಲೇ ತಿರುಗಿಸ್ಕೊಳ್ತಾ ಈ ಕಾಲಲ್ಲೂ ಇದೇ ಥರನೇ ತುಳಿಬೇಕು. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಇಂಟರ್ಲಾಕ್ ಮಿಷಿನ್ ಮೂಮೆಂಟ್ನ ನನಗೆ ತೋರಿಸ್ಕೊಡಿ ಮ್ಯಾಮ್ ಅಂತ. ಸೊ ಅವರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಥರನೇ ನಾವು ಇಂಟರ್ಲಾಕ್ ಮಿಷಿನ್ನಲ್ಲಿ ಪೆಡ್ಲಿಂಗ್ ಮಾಡ್ಬೋದು. ತುಂಬ ಈಸಿಯಾಗಿ ಪೆಡ್ಲಿಂಗ್ನ ಮೂವ್ ಮಾಡ್ಬೋದು. ಪೆಡ್ಲಿಂಗ್ ಅಷ್ಟೇ ನಾವು ಇದೇ ಥರನೇ ಇರುತ್ತೆ. ನೋಡಿ, ಈ ಮಿಷಿನು ಈ ರೀತಿ ಇರುತ್ತೆ.